Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಹಾಗಲಕಾಯಿ ಮತ್ತು ಅಮಟೆಕಾಯಿ ಎರಡು ಒಟ್ಟಾಕಿ ಒಂದು ಗೊಜ್ಜು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ಇದನ್ನೀಗ ಹೋಳು ಮಾಡ್ಕೊಂಡು ಬರ್ತೆ. ಹಾಗಲಕಾಯಿ ಹೋಳು ಮಾಡಿ ಇಟ್ಕೊಂಡಿದ್ದೆ, ಜಜ್ಜಿ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಗೊರಟೆ ಇಲ್ಲ, ಕಸಿ ಅಲ್ಲ, ಇದು ಗೊರಟೆ ಇಲ್ಲ. ನೋಡಿ ಫ್ರೆಂಡ್ಸ್, ಒಂಚೂರು ಎಣ್ಣೆ ಹಾಕೊಂಡಿದೆ. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಹಾಕಂತ ಇದ್ದೆ. ನೋಡಿ, ನಾ ಕೈ ತೆಗಿಲಿಲ್ಲ ಎಂತ ಇಲ್ಲ, ಹೈ ಕ್ಲಾಸ್ ಟೇಸ್ಟ್ ಆಯ್ತು ಫ್ರೆಂಡ್ಸ್ ಇದು. ಹೀಗೆ ರೋಸ್ಟ್ ಮಾಡ್ಕೊಳ್ಕ ಸಮ ಇದನ್ನು. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಸರಿ ರೋಸ್ಟ್ ಆಯ್ತಲ್ಲ. ಈಗ ಈ ಜಜ್ಜಿದ ಅಮಟಕಾಯಿ ಹಾಕೊಂಡು ಬಿಡುವ. ಚೂರು ನೀರು ಹಾಕೊಂಡು ಬಿಡುವ. ನೀರು, ಉಪ್ಪು, ಚೂರು ಬೆಲ್ಲ, ಚೂರು ಅರಿಶಿನ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಮುಚ್ಕೊಂಡು ಮುಚ್ಚಿಟ್ಟು ಬಿಡುವ ಫ್ರೆಂಡ್ಸ್. ಹಾಗಲಕಾಯಿ ಹುರಿದ ಕಾರಣ ಹುರಿಯುವಾಗ ಎಷ್ಟು ಹುರಿದೇವೋ ಅಷ್ಟು ಅದರ ಕೈಯೆಲ್ಲ ಹೋಗಿಬಿಡುತ್ತೆ ಫ್ರೆಂಡ್ಸ್. ಆಮೇಲೆ ಉಳಿದ ಸಾಮಾನೆಲ್ಲ ಹಾಕೊಂಡ್ರೆ ಸರಿ. ಈಗ ಬೆಂದ ಮೇಲೆ ಮತ್ತೆ ತೋರಿಸ್ದೆ. ಹ್ಞೂ ಫ್ರೆಂಡ್ಸ್, ಬೆಂದಾಯಿತು. ಒಂಚೂರು ಬೇವನೆಲ್ಲ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದೆರಡು ಟೀ ಸ್ಪೂನ್ ಅಷ್ಟು ಮಸಾಲೆ ಹುಡಿ ಹಾಕೊಂಡಿದೆ, ಸಾಂಬಾರು ಹುಡಿ ಹಾಕೊಂಡಿದೆ. ಹ್ಞೂ ಫ್ರೆಂಡ್ಸ್, ಹಾಗಲಕಾಯಿ ರೆಡಿಯಾಗಿದೆ. ಒಂದು ಬೌಲಿಗೆ ಹಾಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಪಲ್ಯ ಥರ ಸಹ ಆಗಿದೆ. ಹೇಗೆ ಅಮಟೆಕಾಯಿ ಮ ನಮ್ಮ ಹತ್ರ ಇದ್ದರೆ ಹೇಗೆ ಬೇಕಾದ್ರೆ ಮಾಡ್ಬೋದು ಫ್ರೆಂಡ್ಸ್, ಯಾವ ಟೈಪ್ ಬೇಕಾದ್ರೆ ಮಾಡ್ಬೋದು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇದೊಂದು ಊಟಕ್ಕಿದ್ರೆ ಸಾಕು, ಮತ್ತೆ ಎಂಥದ್ದು ಬೇಡ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.